ದೋಸ್ತ, ನಾನು ನೋಡಿ ಎಟ್ಟು ಕುಡಿದ್ರು ಕಿಕ್ಕ ಬರೋಲ್ ನೋಡ್ಲಿ.
ಹಾ,
ದಾರು ಕುಡಿದ್ರೆ ಎಟ್ಟು ಕುಡಿದ್ರು ಕಿಕ್ಕ ಬರೋದಿಲ್ಲ. ಎಟ್ಟು ಚಂಚನ ಕುಡಿನಿ, ಒಟ್ಟ ಕಿಕ್ಕ ಬರೋಲ್ಲ.
ಹೌದಲ್ಲೇ ದೋಸ್ತ.
ಏನ್ ಪ್ರಾಬ್ಲಮ್ ಆಗಿರ್ಬೇಕ್ಲೆ?
ಮೊನ್ನೆನೂ ಒಬ್ಬ ಹಿಂಗ ಆಗಿತ್ಲೆ ದೋಸ್ತ. ಅಲ್ಲಿ ಅಲ್ಲಿ ಹೋಗಿ ಅಲ್ಲಿ ಒಂದ್ ನಾಯಿ ಹುಚ್ಚಿ ಒಯ್ಯಾಕತ್ತತ್ಲೆ.
ಹ್ಮ್. ಹ್ಮ್.
ಆ ನಾಯಿ ಹುಚ್ಚು ಕೊಡಿ, ನಿಶೇನ್ ಹೋಕತಿ, ನಿನಗ್ ಕಿಕ್ಕನು ಕೊಡ್ತತಿ. ಹಾ, ಕುಡಿ ಖರೆ ನೋಡ್ ಹೋಗಲ್ಲಿ.
ಕರೆ?
ಖರೇನ.
ಹೋಲೆ.
ಹೋಗ, ಇಲ್ಲಿ ಒಯ್ಯಾಕತ್ತತ್ ನೋಡ್ ನಾಯಿ ಹುಚ್ಚಿ.
ಹಾ, ಲೈತ್ಲ ಕರೀದ ಅದ ನಾಯಿ.
ಹಾ, ಅದ ನೋಡ.
ಹಾ, ಕರೀದಿ ಬಿಳಿದೈತ, ಹೋಗಿ ಬರ್ತೇನೆ.
ಈ ನನ್ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ, ಇಲ್ಲಿ ಬಂದ್ ನಿಂತ್ಕೊಂಡು ಹೋಗೋ ಬರೋರ್ನೆಲ್ಲ ತರಲೆ ಮಾಡ್ಕೊಂಡು ಪೋಸ್ ಕೊಡ್ತಿರ್ತಾರೆ ಬಡ್ಡಿ ಮಕ್ಕಳು.
ದೋಸ್ತ, ಮೊನ್ನೆ ಒಬ್ಬ ಫೋನ್ ಹಚ್ಚಿದ್ನಲ್ಲ ದೋಸ್ತ.
ಏ, ಯಾರು ದೋಸ್ತ?
ಮೊನ್ನೆ ಒಬ್ಬ ಹಚ್ಚಿದ್ದ, ನೀನ್ ಹಲ್ಕಟ್ಟು ದೋಸ್ತ ಯಾರಂತ ಅಂದಲ್ಲಿ.
ಯಾರ ತಿಳಿದಿಲ್ಲ ನೀನ?
ಆ ನೀನ ಅಂತ ಹೇಳ್ಬಿಟ್ಟೆ.
ನಮ್ಮ ಹೊಟ್ಟೆ ಎಷ್ಟು ಉರ್ಸ್ತಾವ್ರೋ ಆ ಭಗವಂತನ ನೋಡಿದ್ರೆ.
ದೋಸ್ತ, ನನ್ಗ ಡೌಟ್ ಐತೆ, ಅದನ್ನ ಕ್ಲಿಯರ್ ಮಾಡ್ಲಿ?
ಏ, ಎಂತೆಂತ ಡೌಟ್ಗಳನ್ನ ಕ್ಲಿಯರ್ ಮಾಡಿನ ಅಂತ ನಿಂದೆಂತ ಡೌಟ್ ಲೈಕ್ ಕೇಳೋದನ್ನೊಂದು.
ಹೇಳ.
ಕೇಳ.
ಈ ವಾಟ್ಸಪ್, ಇನ್ಸ್ಟಾಗ್ರಾಮ, ಫೇಸ್ಬುಕ್ ಯೂಸ್ ಮಾಡಿದ್ರೆ ಏನ್ ಯೂಸ್ ಆಕತ್ಲೆ?
ಫೇಸ್ಬುಕ್ ಇದನ್ನ ಯೂಸ್ ಮಾಡಿದ್ರೆ ನಿಂದ ಮನಿ ಪಳ್ಳಿ ಹಾಳಾಕತ್ತಿಲ್ಲ ಗೊತ್ತಿಲ್ಲ, ನಟ್ ಮಾತ್ರ ಖಾಲಿ ಆಗೇ ಆಗ್ತದೆ.
ಹಾ.
ಒಂದು ರೊಕ್ಕಾರ ಕೊಡ್ತೀನಿ, ಫೋನ್ ಪೇಗ ಹಾಕರ ಹಾಕು ರೊಕ್ಕ.
ಹಾಕ್ ನೋ ದೋಸ್ತ, ನೀ ಕೇಳೋದ್ ಹೆಚ್ಚ, ನಾ ಮಾಡೋದ್ ಹೆಚ್ಚ ದೋಸ್ತ.
ಏ, ಹಾಕು ದೋಸ್ತ, ಸ್ವಲ್ಪ ನಾನು ಬೇರೆದವ್ರು ಫೋನ್ ಪೇ ಮಾಡ್ಬೇಕಾಗಿತ್ತು, ಹಾಕ.
ನಂಬರ್ ಹೇಳೋ ದೋಸ್ತ ನಿಂದ.
9898.
ಹಾ ದೋಸ್ತ.
ನಾಯಿ ತುನಿ ಕಲ್ ಮಾಡು ದೋಸ್ತ.
ಹಾ, ಆಗೈತ್ ನೋಡ್ ದೋಸ್ತ, ಬಂದ ನೋಡ್ಕೊ.
ಹಾಂ ಹಾಂ, ತಗೋ ದೋಸ್ತ ರೊಕ್ಕ.
ಅಲ್ಲ ದೋಸ್ತ, ನಕಲಿ ನೋಡ್ ಕೊಟ್ಟಿಯಲ್ಲೋ ದೋಸ್ತ.
ಏ, ನಿನ್ನ ಮತ್ತೆ ಮತ್ತೆ ರೊಕ್ಕ ರೊಕ್ಕ ಓಯ್.
ಏ ಇಲ್ಲಪ್ಪ, ನಮ್ ರೊಕ್ಕ ನಮಗ್ ಹಾಕ್ ಹೊಳ್ಳೆ.
ಏ ಓಯ್, ರೊಕ್ಕ ರೊಕ್ಕ ಅಲ್ಲಿಯೋ.
ಏ ಏ ಇಲ್ಲ ಇಲ್ಲ ದೋಸ್ತ, ನಮ್ ಬ್ಯಾಡ, ನನ್ ರೊಕ್ಕ ನನಗೆ ಹಾಕ.
ಇಲ್ಲಿ ರೊಕ್ಕ ನಾನು 500 ಬರತ್ ನೋಡಿಲ್ಲಿ.
ಏ ಇಲ್ಲ ಇಲ್ಲ, ಅವು ನಕಲಿ ಅದಾವ, ನಕಲಿ ಅದಾವ, ಬ್ಯಾಡ.
ಸಾಲಿ ಕಲ್ತಿಲ್ಲ ನೋಡಿಲ್ಲಿ. ಯಾ ನಕಲಿ?
ನಕಲಿ ಅದಾವ.
ನೀ ನಕಲಿ ಮಾಡ್ಬೇಕಿತ್ತು ರೊಕ್ಕ ಫೋನ್ ಪೇ.
ಏ ಇಲ್ಲ ದೋಸ್ತ, ಇಲ್ಲ, ನನ್ ರೊಕ್ಕ ನನಗೆ ಹೊಳ್ಳಿ ಮಾಡ್ಬಿಡು.
ಏ ಹೋಗ ದೋಸ್ತ, ನಿನಗೆ ಹಾಕೋದು ನೋಡು ದೋಸ್ತ, ಹೋಗ್ ಹೋಗ್. ಏ ದೋಸ್ತ, ಸ್ವಲ್ಪ ಇದನ್ನ ಹುಡ್ಕೋ ಇಲ್ಲಿ, ಒಳಗೆ ಹೋಗಿ ಬರ್ತೀನಿ.
ಮೊನ್ನೆ ಅವ ನನಗೆ ಹೇಳಾರಷ್ಟು ಹಿಂಗೆ ಕುಡ್ದಾನ, ಈಗ ಕುಡ್ದು ಬಿಡ್ತೀನಿ ಅಂದ್ರೆ.
ಏ ದೋಸ್ತ, ಬಾಟ್ಲಿ ಎಲ್ಲ ದೋಸ್ತ?
ಬರೋ ದೋಸ್ತ.
ಏ, ಇದ್ರಾಗ ಇದಿತ್ತಲ್ಲ, ಎಲ್ಲೈತೆ?
ನೀ ಮೊನ್ನೆ ಸ್ಟಿಂಗ್ ಬಿಟ್ಟು ಕುಡ್ದಿದ್ದೆ, ನಾನು ಕುಡ್ದೆ.
ಏ, ಅವು ನನ್ನ ಹುಚ್ಚಿದ್ದವು.
ದೋಸ್ತ, ಒಂದು ಡೌಟ್ ಐತ್ಲಿ, ಭಾಳ ಕಡಾಕತ್ತೈತ್ಲಿ. ರಾತ್ರಿ ಬೆಳತನ ಕೂತ್ ಯೋಚನೆ ಮಾಡಿದ್ರು ಒಟ್ಟ ಹೊಳೆವಲ್ದ್ರಿ ಅದು.
ಎಂತಾದ್ಲಿ ಅದು ಡೌಟ್?
ಬ್ಲ್ಯಾಕ್ ದ್ವಾಡ್ದ ಏನ್, ಕರಿ ದ್ವಾಡ್ದ, ರೆಡ್ ದ್ವಾಡ್ದ, ಏನು ಕ್ಯಾಪ್ ದ್ವಾಡ್ದ, ಗ್ರೀನ್ ದ್ವಾಡ್ದ, ಏನ್ ಹಸಿರು ದ್ವಾಡ್ದ?
ಇಂಥ ಡೌಟ್ ನಿಮ್ಮಂತವ್ರಿಗೆ ಬರ್ತಾವ ಇಲ್ಲೇ. ನಾ ಎಲ್ಲಾ ಉರ್ದು ಸಾಲಿ ಎಲ್ಲಾ ಕಲ್ತ್ ಬಂದಿನಿ, ಇಂತ ಏನು ಹೇಳಿಲ್ಲ ಅಲ್ಲೇ ನಮಗ.
ನನಗೂ ಹೇಳಿಲ್ಲ, ಅದಕ್ಕ ನಾ ನಿನ್ ಕೇಳತ್ತೀನಿ. ಏನು ದೊಡ್ಡ ಸಾಲಿಗೆ ಹೋಗಿ ಕಲ್ತ್ ಬಂದಿ ಅಂತ, ಅದಕ್ಕೆ ನಿನ್ ಕೇಳತ್ತೀನಿ.
ತಲಿ ಹಾಪ್ ಮಾಡ್ತಾನಪ್ಪ ಇವ ಸುಮ್ ಸುಮ್ಕ. ಸುಳ್ಳ ನನ್ ತಲಿ ಹಾಪ್ ಮಾಡ್ತಾನ, ಎದ್ದು ಹೋದ್ರ ಅಂತ.
ಏ ಬಾರೋ, ಮತ್ ಯಾರ ಕಡೆ ಕೇಳು ಮರೆ. ನೋಡಿ, ಒಟ್ಟು ಇಡೀ ಊರ್ನ ಸುತ್ತ ಹಾಕಿ ಒಟ್ಟು ಯಾರು ಹೇಳವಲ್ರು. ತಡಿ, ಇಲ್ಲಪ್ಪ, ಅದನ್ನ ಕೇಳ ಬರ್ತದೆ.
ಯಾಕೆ ಹೋದೋಸ್ತ, ಏನೇನು?
ಉಲಾದಾಗೆ ದೋಸ್ತ.
ಎಲ್ಲಿ ದೋಸ್ತ? ಅದನ್ನ ಕಳ್ಸ, ತೋರ್ಸ.
ಅದನ್ನ ಕಳತ್ ತೋರ್ಸಕ್ ಬಾಳೆಕಾಯಿ ದ್ರಾಕ್ಷಿ ಮಾಡಿ ಏನದು?
ತೋರ್ಸು ಮರೆ, ತೋರ್ಸ. ಯಾರು ತೋರ್ಸ್ಲಾರ್ದೆ?
ಏ, ಹಿಂಗೇನ್ ಮಾಡ್ತಿ? ತೋರ್ಸೋದ ನಾನು ಅದನ್ನು.
ಭಾಳ ತ್ರಾಸ ಆಗತ್ತ.
ಇಲ್ಲ, ಆಗ್ತಿಲ್ಲ, ಅದೇನ್ ತ್ರಾಸ ಆಗತ್ತದ ದೋಸ್ತ. ಪಾರ್ಟಿ ಕೊಡ್ತೀನಿ, ಚಿಕನ್ ನಂದ, ಮಟನ್ ನಂದ, ಎಣ್ಣೆ ನಂದ, ಒಟ್ಟ ಪಾರ್ಟಿ ಮಾಡಿ ಇವತ್ತ.
ಏ ದೋಸ್ತ, ನೀ ಕೊಡಿಸ್ತೀನಿ ಅಂದ್ರೆ ನಾ ಬರಂಗಿಲ್ಲ ಅಲ್ಲೇ. ಬಂದ ಬರ್ತಲ್ಲೇ ಸಂಜಿನಾಗ, ಪಾರ್ಟಿ ಮಾಡಿಬಿಡೋಣ.
ದೋಸ್ತ, ಮಾಡೋನು ಈಗ. ಫಸ್ಟ್ ಎಣ್ಣೆ ಕೊಡೋಣ, ಆಮೇಲೆ ಪಾರ್ಟಿ.
ಏ ನಾ ಎಣ್ಣಿ ಗಿಣ್ಣಿ ಎಲ್ಲೂ ಕುಡಿಯಂಗಿಲ್ಲಪ್ಪ.
ಯಾಕ್ರಿ?
ಹಾ, ಇನ್ನ ಚಿಕನ್ ತಿನ್ನಾಕ ಮಟನ್ ತಿನ್ನಾಕ ಆದ್ರ ಬಾ ಅಂದ್ರ ಬರ್ತೀನಿ ಕರೆ, ಎಣ್ಣಿ ಪನ್ನಿ ಏನು ಕುಡಿಯಂಗಿಲ್ಲ ದೋಸ್ತ.
ಏ, ಯಾಕೆ ಎಣ್ಣೆ ಕುಡಿದಿಲ್ಲ ಹೇಳ?
ಏ ಇಲ್ಲ, ಮನ್ಯಾಗ ಬೈತಾರ ದೋಸ್ತ.
ಗಂಡ ಸರ್ ಹೌದಲ್ಲ, ಮನ್ಯಾಗ ಬೈತಾರ, ಅದು ಬೈತಾರ.
ಏ ನಾ ಗಂಡ್ಸಲ್ಲ ದೋಸ್ತ, ಮನ್ಯಾಗ ಬೈತಾರ, ನಾ ಹೋಗ್ತೀನಿ.
ಹೌದು, ಯಾಕೆ ಎದ್ದು ಇವ? ಹೌದು, ಗಂಡ ಅಲ್ಲ ಇವ. ಮೊನ್ನೆ ಅನ್ನಕತ್ತಿದ್ರ ಅಲ್ಲಿ ಬಸ್ ಸ್ಟ್ಯಾಂಡಾಗ. ಹೌದು, ಇವ ಗಂಡ ಅಲ್ಲ ಅಲ್ಲಿ ಇವ. ಅವ ಹೋದ್ರೆ ಏನಾತ್, ನಾ ಕುಡ್ದು ಎದ್ದು ಬಿಡುನು.